ಇದೇ ಬ್ರಿಡ್ಜ್ ಹತ್ರ ಗುರು ಪೊಲೀಸ್ ಇರೋದು ಇದ್ದಂಗೆ ಇದ್ದಾರೆ. ಇಲ್ಲಿ ಒಂದು ಕಾರ್ಡ್ ಕೊಡ್ತಾರೆ, ಒನ್ ಮಂತ್ವರೆಗೂ ವ್ಯಾಲಿಡ್ ಇರುತ್ತೆ, ಓಡಾಡ್ಕೋಬೋದು ಅಂತ. ಏನೇ ಗುರು, ಟಾರ್ಚ್ ಹಾಕ್ತವ್ರೆ, ಟಾರ್ಚ್ ಹಾಕ್ತವ್ರೆ, ಟಾರ್ಚ್ ಹಾಕ್ತವ್ರೆ. ಯಾವಾಗಲೂ ಇನ್ನೂರು ಕೊಟ್ಟು ಹೋಗೋದು, ನಾನೇನಕ್ಕೆ ನಾನ್ನೂರು ಕೊಡಲಿ, ಹಂಗೆ ಹಿಂಗೆ ಅಂತ ಅಂದೆ. ಇಲ್ಲಿ ಮುಂದೆ ಒಂದು ಸರ್ಕಲ್ ಸಿಗುತ್ತೆ ಗುರು, ಪರ್ವ ಹತ್ತತ್ರ, ಪರ್ವ ಊರ ಹತ್ರನೇ ಸಿಗೋದು ಅದು. ಅಲ್ಲಿ ರೈಟ್ಗೆ ಹೋದ್ರೆ ನಾವು ಡೈರೆಕ್ಟ್ ಕಾಟ ತಪ್ಪಿಸ್ಕೊಂಡು ಹೋಗೋದು. ಅಲ್ಲಿ ಸ್ಟ್ರೈಟ್ ಹೋಗ್ಬಿಟ್ರೆ ಕಾಟ ಮೇಲೇನೋ ಹೋಗ್ತೀವಿ. ಕಾಟ ಮೇಲೆ ಹೋದ್ರೂ ಪ್ರಾಬ್ಲಮ್ ಏನಿಲ್ಲ. ಬರೋ ಅಷ್ಟರಲ್ಲಿ ಬೆಳಿಗ್ಗೆ ಆಗೋಯ್ತು ನೋಡ್ರಿ. ಇವಾಗ ಯಾವ ಥರ ಪಾಸ್ ಆಗ್ತಾ ಇದೀವಿ ಅಂತ ಕುಡ್ಕೊಂಡು ನಮ್ಮ ದೇವಣ್ಣ ನಿಬ್ರಿಸ್ಕೊಂಡು ಇಲ್ಲಿಂದ ಹೊರಟಿದ್ದೀವಿ. ಆದಿಲಾಬಾದ್ ಆರ್ ಟಿ ಒ ಎಲ್ಲ ಪಾಸ್ ಮಾಡಿ ಇವಾಗ ನಮ್ಮ ದೇವಣ್ಣ ಕೊಟ್ಟಿದ್ದೀನಿ ಗುರು. ನಾನ್ ಸ್ಟಾಪ್ ಅಲ್ಲಿ ಊಟ ಮಾಡಿ ಬಿಟ್ಟಿದ್ದು ಎಲ್ಲೂ ನಿಲ್ಲಿಸ್ದೆ ಡೈರೆಕ್ಟಾಗಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದ್ಬಿಟ್ಟಿದ್ದೀವಿ. ನಮ್ಮದು ಅನ್ಲೋಡಿಂಗ್ ಪಾಯಿಂಟ್ ಬಂದು ಬೆಂಗಳೂರು ಕಲಾಸಿಪಾಳ್ಯ ಸಿಟಿ ಮಾರ್ಕೆಟ್ ಇದೆ ಇದು. ಹಾಗೆ ಬೇಜಾರಾಗ್ತಿತ್ತು ಅಂತ ಸಂಡೇ ಬಜಾರ್ ಒಂದು ರೌಂಡ್ ಹಾಕ್ಕೊಂಡು ಗುರು ನಾವು ಬಂದು ಇದು ಮೂರನೇ ದಿನ, ಮೂರು ದಿನ ಅನ್ಲೋಡ್ ಮಾಡಿದ್ದಾರೆ ಗುರು. ಹಾಕೊಂಬಂದಿರೋ ನಾನ್ನೂರ ಮೂವತ್ತೆರಡು ಕ್ರೇಟ್ಗೆ ಇಂದ ಹೊರಡ್ತಾ ಇದೀವಿ ನಾವು. ಇಲ್ಲಿಂದ ಎಲ್ಲಿಗೆ ಹೊರಡ್ತಾ ಇದೀವಿ ಅಂದ್ರೆ ನೆಲಮಂಗ್ಲ ಶೋರೂಮ್ ಹತ್ರ ಹೋಗ್ತಾ ಇದೀವಿ ಗುರು. ಈಗ ಸರ್ವಿಸು ಎಲ್ಲ ಏನು ಪ್ರಾಬ್ಲಮ್ ಅಂತ ಎಲ್ಲ ಹೇಳಿ, ಎ ಸಿ ಬೇರೆ ಬರ್ತಾ ಇರಲಿಲ್ಲ, ಅದನ್ನು ಪ್ರಾಬ್ಲಮ್ ಎಲ್ಲ ಹೇಳಿ ಇವತ್ತು ಗಾಡಿ ಕೊಡೋಕ್ಕಾಗಲ್ಲ ಅಂದರು. ಅದಕ್ಕೆ ನಾಳೆ ಕೊಡ್ತೀನಿ ಅಂದರು. ಇವಾಗ ಇಲ್ಲಿಂದ ಮನೆಗೆ ಹೋಗ್ತಾ ಇದೀವಿ ನಾವು. ಬ್ರಿಡ್ಜ್ ಹತ್ರ ಅವರು ಪೊಲೀಸರು ಇದ್ದಂಗಿದ್ದಾರೆ, ಇನ್ನೂ ಯಾಕೆ ಟಾರ್ಚ್ ಹಾಕ್ಲಿಲ್ಲ ಅಂತ ನೋಡ್ತಾ ಇದೀನಿ. ಇಲ್ಲಿ ಒಂದು ಕಾರ್ಡ್ ಕೊಡ್ತಾರೆ, ಒನ್ ಮಂತ್ವರೆಗೂ ವ್ಯಾಲಿಡ್ ಇರುತ್ತೆ, ಓಡಾಡ್ಕೋಬೋದು ಅಂತ. ಏನೇ ಗುರು, ಟಾರ್ಚ್ ಹಾಕ್ತವ್ರೆ, ಟಾರ್ಚ್ ಹಾಕ್ತವ್ರೆ, ಟಾರ್ಚ್ ಹಾಕ್ತವ್ರೆ. ಹಾಕಿದ್ರು ಗುರು ಟೋಕನ್ನು. ಎಷ್ಟು? ನನ್ನ ನಾನ್ನೂರು ಹಾಕಿದ್ದಾರೆ. ನಾನ್ನೂರು ಹಾಕಿ ಈ ಕಾರ್ಡ್ ಬೇರೆ ಕೊಟ್ಟಿದ್ದಾರೆ. ಇದೇ ಕಾರ್ಡು. ಯಾವಾಗಲೂ ಇನ್ನೂರು ಕೊಟ್ಟು ಹೋಗೋದು, ನಾನೇನಕ್ಕೆ ನಾನ್ನೂರು ಕೊಡಲಿ, ಹಂಗೆ ಹಿಂಗೆ ಅಂತ ಅಂದೆ. ಐನೂರು ಐನೂರು ಹೇಳಿದ್ದು ಕರೆಕ್ಟು. ನಾನು ಇನ್ನೂರು ಕೊಡೋಕೆ ಹೋದೆ, ಮುನ್ನೂರು ಕೊಡೋಕೆ ಹೋದೆ, ಕಾರ್ಡ್ ಕೊಡು ಅಂತ. ಇಲ್ಲಿ ನೂರು ರೂಪಾಯಿ ಕೊಟ್ಬಿಡ್ತೀನಿ ಬಿಟ್ಬಿಡು ಅಂತ ಏನೋ ಹೇಳಿದೆ. ಕೇಳಲಿಲ್ಲ, ನಾನ್ನೂರು ಇಸ್ಕೊಂಡು ಕಾರ್ಡ್ ಕೊಟ್ಟೇ ಬಿಟ್ಟ. ಇನ್ನೇನು ಮಾಡೋಕ್ಕಾಗಲ್ಲ ಅಂದ್ಬಿಟ್ಟು ಹೋಯ್ತಾ ಇದ್ದೀನಿ. ನಾವಿನ್ನು ಇನ್ನೇ ಮುಂದೆ ಲೆಫ್ಟ್ಗೆ ಹೋಗ್ಬೇಕಷ್ಟೇ. ಇನ್ನೆಲ್ಲ ಎರಡು ಕಿಲೋಮೀಟ್ರ್ ಹೋಗ್ತೀವಿ ಹೈವೇಲಿ. ಇಲ್ಲೇ ಮುಂದೆ ಲೆಫ್ಟ್ಗೆ ಎತ್ಕೊಂಡ್ರೆ ಡೈರೆಕ್ಟ್ ಒಂದೇ ರೋಡು ಪರ್ವ. ಇದೇ ಹೈವೇಯಿಂದ ಹಂಗೆ ಲೆಫ್ಟ್ಗೆ ಎತ್ಕೊಂಡ್ವಿ. ಇವಾಗ ಇಲ್ಲಿಂದ ಪರ್ವ ಬಂದು ತೊಂಬತ್ತು ಕಿಲೋಮೀಟ್ರ್ ತೋರಿಸ್ತಾ ಇದೆ ಲೊಕೇಶನಲ್ಲಿ. ಇಲ್ಲಿಂದ ಪರ್ವಾಗ ಹೋಗಿ ಪರ್ವದಿಂದ ಆದಿಲಾಬಾದ್ಗೆ ಹೋಗ್ಬಿಡ್ತೀವಿ. ಆಮೇಲೆ ನಮ್ಮ ದೇವಾನಿ ಬರ್ಸಿ ಕೊಡೋದಾಗುತ್ತೆ ಗಾಡಿ. ಇನ್ನು ಇದು ಪೂರಾ ಸಿಂಗಲ್ ರೋಡ್ ಗುರು. ಅಂದರೆ ರೋಡ್ ಪರವಾಗಿಲ್ಲ, ಆದರೆ ಬರೀ ಸಿಂಗಲ್ ರೋಡೆ. ಘಾಟ್ ಸೆಕ್ಷನ್ ಸಿಗುತ್ತೆ ಅಲ್ಲಲ್ಲಿ, ಸ್ವಲ್ಪ ದೂರ ನೋಡ್ಕೊಂಡು ಹೋಗ್ಬೇಕು. ನೋಡ್ತಾ ಇರ್ಬೋದು ನೀವು, ಪರ್ವ ಇನ್ನೂ ಫಾರ್ಟಿ ಟೂ ಇದೆ, ಪಂಡ್ರವಾಡ ಇನ್ನು ಐವತ್ಮೂರು ಇದೆ. ಇಲ್ಲಿ ಇಲ್ಲಿ ಮುಂದೆ ಒಂದು ಸರ್ಕಲ್ ಸಿಗುತ್ತೆ ಗುರು, ಪರ್ವ ಹತ್ತತ್ರ, ಪರ್ವ ಊರ ಹತ್ರನೇ ಸಿಗೋದು ಅದು. ಅಲ್ಲಿ ರೈಟ್ಗೆ ಹೋದ್ರೆ ನಾವು ಡೈರೆಕ್ಟ್ ಘಾಟ ತಪ್ಪಿಸ್ಕೊಂಡು ಹೋಗೋದು, ಅಲ್ಲಿ ಸ್ಟ್ರೈಟ್ ಹೋಗ್ಬಿಟ್ರೆ ಘಾಟ ಮೇಲೇನೋ ಹೋಗ್ತೀವಿ. ಘಾಟ ಮೇಲೆ ಹೋದ್ರೂ ಪ್ರಾಬ್ಲಮ್ ಏನಿಲ್ಲ. ನೋಡಿ ಎಲ್ಲ ನೋಡ್ತಾ ಇರ್ಬೋದು, ಫುಲ್ ಫಾರೆಸ್ಟಲ್ಲೇ ಹೋಗೋದು ಈ ರೋಡು. ಆಲ್ಮೋಸ್ಟ್ ಅಲ್ಲೆಲ್ಲ ಫುಲ್ಲು ಫಾರೆಸ್ಟೇ. ಎಲ್ಲೋ ಕೆಲವೊಂದು ಹತ್ರ ಮಾತ್ರ ಯಾವುದೋ ಒಂದೊಂದು ಊರುಗಳು ಸಿಗ್ತಾವಷ್ಟೇ, ಇನ್ನೆಲ್ಲ ಫಾರೆಸ್ಟೇ. ಬರೋ ಅಷ್ಟರಲ್ಲಿ ಬೆಳಿಗ್ಗೆ ಆಗೋಯ್ತು. ನೋಡ್ರಿ ಹೈವೇಗೆ ಯಾವ ಥರ ಪಾಸ್ ಆಗ್ತಾ ಇದೀವಿ ಅಂತ. ಗಾಡಿ ಏನ್ ಗುರು ಈ ರೇಂಜ್ ಗಲೀಜಾಗೋಗ್ಬಿಡೈತೆ, ಗ್ಲಾಸು ಎಲ್ಲ ಗಲೀಜಾಗೋಗ್ಬಿಡೈತೆ. ರಾತ್ರಿ ಬಿಡೋದು ಲೇಟ್ ಆಯ್ತು, ಇಲ್ಲಾಂದ್ರೆ ಗಾಡಿ ಎಲ್ಲ ಕ್ಲೀನ್ ಮಾಡ್ಕೋಬೇಕಾಗಿತ್ತು. ನೋಡಿ ಬ್ರಿಡ್ಜ್ ಪಕ್ಕ ಇದೇ ಥರ ಪಾಸಾಗಿ ಅಲ್ಲಿ ಮುಂದೆ ಲೆಫ್ಟ್ಗೆ ಎತ್ಕೊಂಡು ನಾವು ಆ ಥರ ಹೈವೇಗೆ ಹೋದ್ರೆ ಡೈರೆಕ್ಟ್ ಆದಿಲಾಬಾದ್ ಹೈವೇ, ಹೈದ್ರಾಬಾದ್ ಕಡೆಗೆ ಹೊರಟ್ಬಿಡ್ತೀವಿ. ನೋಡಿ ಬ್ರಿಡ್ಜ್ ಹೈವೇ ಪಕ್ಕನೇ ಪಾಸ್ ಆಗ್ತೀವಿ. ಈ ಕಡೆಯಿಂದ ಬಂದು ಹಿಂಗೆ ಕನೆಕ್ಟ್ ಆಗೋದು ಇದು. ನೋಡ್ತಾ ಇರ್ಬೋದು ಎಲ್ಲಿ ಪಾಸ್ ಆಗ್ತೀವಿ ಅಂತ. ಓ, ಫಾರೆಸ್ಟ್ ಆಫೀಸರ್ ಇದ್ದಂಗಿದ್ದಾರೆ. ಹೈವೇಗೆ ಜಾಯಿನ್ ಆಗ್ಬಿಟ್ವಿ ಅಷ್ಟೇ. ಬೆಳಗ್ಗೆ ಏಳು ಗಂಟೆ ಟೈಮು. ಈಗ ಮುಂದೆ ಒಂದು ಟೋಲ್ ಬರುತ್ತೆ, ಹಂಗೆ ಆದಿಲಾಬಾದ್ ಆರ್ ಟಿ ಒ ಬೇರೆ ಪಾಸ್ ಮಾಡಿ ನಮ್ಮ ದೇವಣ್ಣನ ಎಬ್ಬರಿಸಿ ಕೊಟ್ಟು ಸ್ಲಿಪ್ ಹಾಕ್ಕೊಳ್ಳೋದಷ್ಟೇ ನಾವು. ಆದಿಲಾಬಾದ್ ಇನ್ನೂ ಎಷ್ಟು ಕಿಲೋಮೀಟ್ರ್ ಇದೆ ಗುರು ಇಲ್ಲಿಂದ? ಇಲ್ಲಿಂದ ಎಲ್ಲ ಒಂದು ಮೂವತ್ತು ಕಿಲೋಮೀಟ್ರ್ ಇಪ್ಪತ್ತು ಕಿಲೋಮೀಟ್ರ್ ಇರ್ಬೋದು ಅನ್ಕೋತೀನಿ, ನೆನಪಾಗಿಲ್ಲ. ಬೋರ್ಡ್ ಹತ್ತೊಂಬತ್ತು, ಇಲ್ಲಿಂದ ಹತ್ತೊಂಬತ್ತು ಕಿಲೋಮೀಟ್ರ್ ಇದೆ. ಮುಂದೆ ಒಂದು ಟೀ ಕುಡ್ಕೊಂಡು ಆರ್ ಟಿ ಒ ಪಾಸ್ ಮಾಡ್ಕೊಂಡು ಹೋಗೋಣ ಬನ್ರಿ. ಟೀ ಕುಡ್ಕೊಂಡು ನಮ್ಮ ದೇವಣ್ಣ ನಿಬ್ರಿಸ್ಕೊಂಡು ಇಲ್ಲಿಂದ ಹೊರಟಿದೀವಿ. ಇಲ್ಲಿಂದ ಹೋಗೋಣ ಬನ್ರಿ. ಮುಂದೆ Adilabad R T O pass ಮಾಡಿ ಕೊಡ್ತೀನಿ ಅಣ್ಣಂಗೆ. ಆದಿಲಾಬಾದ್ ಆರ್ ಟಿ ಒ ಎಲ್ಲ ಪಾಸ್ ಮಾಡಿ ಇವಾಗ ನಮ್ಮ ದೇವಣ್ಣಂಗೆ ಕೊಟ್ಟಿದ್ದೀನಿ. ಆರಾಮಾಗಿ ನಿರ್ಮಲ್ ಹತ್ರ ಎಬ್ಬರ್ಸು ಅಂತ ಹೇಳಿದ್ದೀನಿ. ಗುರು ಮರಿಬೇಡ, ಅಲ್ಲಿ ಸ್ನಾನ ಗಿನ ಮಾಡ್ಕೊಂಡು ಟಿಫನ್ ತಿನ್ಕೊಂಡು ಹೋಗೋಣ ಅಲ್ಲೇ. ಹಾ, ಒಂದು ಎರಡು ಎರಡನೇ ಟೋಲ್ ಎರಡನೇ ಟೋಲ್ ಬಂದಿದ ತಕ್ಷಣ ಎಬ್ಬರ್ಸು. ಹಾ, ಆರಾಮಾಗಿ ಅಲ್ಲೋಗಿ ತಿನ್ಕೊಂಡು ಹಂಗೆ ಸ್ನಾನ ಗೀನ ಮಾಡ್ಕೊಂಡು ನಾನ್ ಸ್ಟಾಪ್ ಹೋಯ್ತಾ ಇರೋದಷ್ಟೇ ಕೆಲಸ, ಏನಿಲ್ಲ. ಸ್ವಲ್ಪ ಹೊತ್ತು ಅಷ್ಟರಲ್ಲಿ ಮಲ್ಗೋಣ, ನೈಟೆಲ್ಲ ಗಾಡಿ ಹೊಡ್ದಿದ್ದೀವಿ.
ಅಯ್ಯೋ ಸಿಂಗಲ್ ಈಗ ತಾನೇ ತಮಿಳ್ನಾಡು ಹೋಟ್ಲ್ ಹತ್ರ, ಅರ್ಮೂರ್ ಹತ್ರ ತಮಿಳ್ನಾಡು ಹೋಟ್ಲ್ ಹತ್ರ ಹಾಕಿ ಸ್ನಾನ, ಒಳ್ಳೆ
ಒಳ್ಳೆ ಊಟ ತಿಂದ್ವಿ, ಒಳ್ಳೆ ಟಿಫನ್ ತಿಂದ್ವಿ, ಸಕ್ಕತ್ತಾಗಿತ್ತು.
ದೋಸೆ ಇಡ್ಲಿ ವಡೆ ಎಲ್ಲ ತಿನ್ಕೊಂಡು ಮಸ್ತಾಗಿ ಸ್ನಾನ ಮಾಡ್ಕೊಂಡು ಫ್ರೆಶ್ ಆಗಿ ಈಗ ಎಲ್ಲಿಂದ ಬಿಟ್ಟಿದ್ದೀವಿ. ರೇಟೆಲ್ಲ ಓಡಿಸ್ಕೊಟ್ಟಿರೋದ್ರಿಂದ ದೇವಣ್ಣ ಇನ್ನೂ ಹೈದ್ರಾಬಾದು ದಾಟ್ಸಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಆರಾಮಾಗಿ ಅಲ್ಲಿವರೆಗೂ ಕುತ್ಕೊಂಡು ನಿದ್ದೆ ಬಂದರೆ ಮಲಿಕೊಂಡು ಒದ್ದಾಡೋದಷ್ಟೇ ನಮ್ಮ ಕೆಲಸ. ಇಲ್ಲಿಂದ ಇನ್ನು ಹೈದ್ರಾಬಾದು ನೂರ ಎಂಬತ್ತು ಕಿಲೋಮೀಟರ್ ಇದೆ. ಹೋಗುವಷ್ಟರಲ್ಲಿ ಇನ್ನು ನಾಲ್ಕು ಅವರ್ ಬೇಕಲ್ಲ ಗುರು, ನಾಲ್ಕು ಅವರ್ ಬೇಕೇ ಬೇಕು.
ಹಾ, ಅಲ್ಲಿ ರೋಡ್ ಬೇರೆ ರಿಪೇರಿ ಆಗಿದೆಯಲ್ಲ ನಿಜಾಮಾಬಾದ್
ಇವಾಗ ಹನ್ನೊಂದು ಒಂದು ಹನ್ನೆರಡು ಒಂದು ಎರಡು ಮೂರು ಮೂರು ಗಂಟೆ ಆಗೋಗುತ್ತೆ. ಇನ್ನು ಬೆಂಗಳೂರಲ್ಲಿ ನೋಡಿದ್ರೆ ಒಂದು ಗಂಟೆ ಅಷ್ಟರಲ್ಲಿ ಬಂದ್ಬಿಡು ಅಂತ ಇದೆ ನಮ್ಮ ಪಾರ್ಟಿ ಫೋನ್ ಹಾಕಿ. ಅಷ್ಟರಲ್ಲಿ ಆಗಲ್ಲ ಅಣ್ಣ ಅಂತ ಹೇಳಿದ್ದೀನಿ. ನೋಡೋಣ ಇನ್ನು ಎಷ್ಟೊತ್ತಿಗೆ ಫೋನ್ ಹಾಕ್ತಾನೋ ಎಷ್ಟೊತ್ತಿಗೆ ಹೇಳ್ತಾನೋ, ಲೊಕೇಶನ್ ಕಳಿಸ್ರಿ ಅಂತ ಹೇಳಿದ್ದೀನಿ. ಯಾವುದೋ ಯಾವುದೋ ಮಾರ್ಕೆಟ್ ಹೇಳ್ದ ನೆನಪಿಲ್ಲ, Sunday Bazaar city market ಹೇಳಿದ್ದು.
Sunday Bazaar city market
ಇಲ್ಲಿಂದ ಆರಾಮಾಗಿ ಹೋಗೋಣ ಬನ್ನಿ. ದೇವಣ್ಣ ಫುಲ್ ಫ್ರೆಶ್ ಆಗಿ ಬಾರಿಸಿ ಬಿಸಾಡ್ತಾವ್ರೆ,
ಆಗಿದೆ. ಸ್ನಾನ ಮಾಡಿದ್ದಕ್ಕೆ ಆರಾಮಾಗಿದೆ.
ಆರಾಮಾಗಿದೆ. ಇಲ್ಲ ಸ್ನಾನ ಮಾಡಿಲ್ಲ ಅಂತ ಹೇಳಿದ್ರು
ಏನೋ ಒಂಥರ ಇರಿಟೇಷನ್.
ಬಿಡು, ಹುಲಿ ಸಿಂಹಗಳೆಲ್ಲ ಸ್ನಾನ ಮಾಡ್ತವೇನ್ ಗುರು, ನಮ್ಮಂತವ್ರು ಮಾಡ್ತೀವಿ. ಗಾಡಿ ತೊಳ್ಕೊಳ್ಳೋಣ ಅಂದ್ರೆ ಆಗ್ಲಿಲ್ಲ, ಒಳಗಡೆ ಮಾತ್ರ ಹಂಗ್ ನೀಟಾಗಿ ಇಟ್ಕೊಂಡಿದೀವಿ ಹೆಂಗೋ ಹೆಂಗೋ. ಹೊರಗಡೆ ನೋಡಿದ್ರೆ ಅಪ್ಪ ನಮ್ಗೆ ಒಂಥರ ಆಯ್ತೈತೆ, ಹಿಂಗಾಗೋಯ್ತೆ. ತೊಳ್ಕೊಳ್ಳೋಣ ಇಲ್ಲ, ಇನ್ನು ಈ ಟ್ರಿಪ್ ಮುಗಿಸ್ಕೊಂಡು ಸರ್ವಿಸಿಗೆ ಬೇರೆ ಬಿಡ್ಬೇಕು. ಸರ್ವಿಸ್ ಟೈಮ್ ಆಗೈತೆ, ಆದ್ರೂ ಇನ್ನೂ ಒಂದ್ ಸಾವಿರ ಎಕ್ಸ್ಟ್ರಾ ಹೊಟ್ಬಿಡುತ್ತೆ ಈ ಟ್ರಿಪ್ ಮುಗಿಯೋಷ್ಟರಲ್ಲಿ. ನೋಡೋಣ ಬನ್ನಿ. ನಮ್ ದೇವಣ್ಣ ಕರ್ನೂಲೆಲ್ಲ ದಾಟ್ಸಿ ಕೊಟ್ಟ. ನಾವಿಲ್ಲೇ ಡೋನ್ ಹೋಟ್ಲಲ್ಲಿ ಈಗ ತಾನೇ ಊಟ ಮಾಡ್ಕೊಂಡು ಡೀಸೆಲ್ ಬೇರೆ ಖಾಲಿ ಆಗ್ತಾ ಬಂದಿತ್ತು. ಮತ್ತೆ ಇನ್ಯಾಕೆ ಬಾರ್ಡ್ರ್ ಆಂಧ್ರ ಅಲ್ಲೆಲ್ಲ ರೇಟ್ ಜಾಸ್ತಿ ಮತ್ತೆ ಸಿಗಲ್ಲ, ರೇಟ್ ಇಲ್ಲೂ ಜಾಸ್ತಿ, ಇದು ಆಂಧ್ರನೇ. ಆದ್ರೂ ಇರ್ಲಿ ಅಂದ್ಬಿಟ್ಟು ಜಿಯೋ ಸಿಕ್ತು, ಐದು ಸಾವಿರ ಹಾಕ್ಸ್ಕೊಂಡ್ಬಿಟ್ವಿ. ಬೆಂಗಳೂರವರೆಗೂ ಹೋಗುತ್ತೆ ಅನ್ಕೊಂಡು, ಬೆಂಗಳೂರವರೆಗೂ ಹೋಗುತ್ತೆ, ತೊಂದರೆ ಏನಿಲ್ಲ. ಎಷ್ಟು ಎರಡು ಪಾಯಿಂಟ್, ಬರೀ ಎರಡು ಪಾಯಿಂಟ್ ಬಂದಿದೆ ಗುರು ಡೀಸೆಲ್.
ಅಷ್ಟೇನಾ?
ಅಷ್ಟೇ ಅಷ್ಟೇ.
ಐವತ್ತು ಲೀಟ್ರ್ ಎಡ್ಸಿದ್ದು, ಐವತ್ತು ಲೀಟ್ರು
ಹಾ ಇಲ್ಲಿಂದ ನಾನ್ ಸ್ಟಾಪ್ ಹೋಯ್ತಾ ಇರೋದು. ಇನ್ನು ಡೌನ್ ಹೋಟ್ಲಲ್ಲಿ ನಮ್ಮ ಲೈಲ್ಯಾಂಡ್ ಅವ್ರದ್ದು ಒಬ್ರು ಸಿಕ್ಕಿದ್ರು, ಮತ್ತೆ ನಮ್ಮ ಚಿಕ್ಕಬಳ್ಳಾಪುರದ ಇನ್ನೊಂದು ಗಾಡಿನೂ ಸಿಕ್ತು, S V T ನಮ್ಮ ಸುನಿ ಅವ್ರದ್ದು.
S V T ಸುನಿ ಅವರು.
ಇಲ್ಲಿಂದ ಮುಂದೆ ಹೋಯ್ತಾ ಇದಾರೆ ಅವರು. ಆರಾಮಾಗಿ ಅವ್ರ ಜೊತೆ ಹೊಟ್ಟೋಗೋಣ ಬನ್ನಿ, ಮುಂದೆ ತೋರಿಸ್ತೀನಿ. ಗುರು ನಾನ್ ಸ್ಟಾಪ್ ಅಲ್ಲಿ ಊಟ ಮಾಡಿ ಬಿಟ್ಟಿದ್ದು ಎಲ್ಲೂ ನಿಲ್ಲಿಸ್ದೆ, ಡೈರೆಕ್ಟಾಗಿ ಅನ್ಲೋಡಿಂಗ್ ಪಾಯಿಂಟ್ ಹತ್ರ ಬಂದ್ಬಿಟ್ಟಿದ್ದೀವಿ.
ಈಗ ಅನ್ಲೋಡ್ ಶುರುವಾಗಿದೆ. ಎಲ್ಲ ಎಲ್ಲ ಇಳಿಸ್ಕೊಂಡಿದ್ದಾರೆ. ಅರ್ಧ ಖಾಲಿ ಟ್ರೇ ಇದ್ದಿದ್ದವು ಮುಂದೆಗೆತ್ತಿ ಕೊಟ್ಟಿದ್ದೀನಿ. ಎಲ್ಲ ಮಿಕ್ಕಿದ್ದು ಹಿಂದೆ ಅನ್ಲೋಡ್ ಮಾಡಿದ್ಮೇಲೆ ಖಾಲಿ ಟ್ರೇ ಕೆಳಗಡೆ ಹಾಕ್ಕೋಬೇಕು. ಈಗ ಅನ್ಲೋಡ್ ನಡೀತಿದೆ. ಎಷ್ಟು ಅನ್ಲೋಡ್ ಮಾಡ್ತಾರೆ ಏನು ಅಂತ ಗೊತ್ತಿಲ್ಲ. ಅಷ್ಟೊತ್ತಿಗೆ ಒಂದು ಟೀ ಕುಡ್ಕೊಂಡು ಬಂದು ಅನ್ಲೋಡ್ ಮಾಡ್ತಾ ಇರ್ತಾರೆ. ಬಂದು ಸ್ಲೀಪಿಂಗ್ ಹಾಕಬೇಕು. ನಿದ್ದೆ ಬೇರೆ ಬರ್ತಾ ಇದೆ. ಒಂದು ಟೀ ಕುಡ್ಕೊಂಡು ಬಂದು ಮಲಿಕೊಳ್ಳೋಣ ಬನ್ನಿ ಗುರು. ನಾವು ಬಂದು ಇದು ಮೂರನೇ ದಿನ, ಮೂರು ದಿನ ಅನ್ಲೋಡ್ ಮಾಡಿದ್ದಾರೆ ಗುರು. ಹಾಕೊಂಬಂದಿರೋ ನಾನ್ನೂರ ಮೂವತ್ತೆರಡು ಕ್ರೇಟ್ಗೆ. ಯಪ್ಪ, ನಾವಿಲ್ಲಿ ಸಿಟಿ ಮಾರ್ಕೆಟಲ್ಲಿ ಸಂಡೇ ಬಜಾರು ಅದು ಇದು ನೋಡ್ಕೊಂಬರೋದು, ತಿನ್ನೋದು, ಗಾಡಿಯಲ್ಲಿ ಬಂದು ಮಲ್ಗೋದು, ಇದೇ ಆಗೋಗಿತ್ತು ಡೈಲಿ. ಇವತ್ತು ಅನ್ಲೋಡ್ ಮಾಡಿ ಖಾಲಿ ಕ್ರೇ, ಅದು ಇನ್ನೂ ಖಾಲಿ ಆಗಿಲ್ಲ. ನೂರು ಕ್ರೇ ಅವರು ಅವರು ಕ್ರೇಟ್ ಒಳಗೆ ಹಾಕ್ಕೊಂಡು ನಮ್ಮ ಕ್ರೇಟು ಖಾಲಿ ಮಾಡಿ ಕೊಟ್ಟರು. ಇವಾಗ ಹಗ್ಗ ಹಾಕ್ಕೊಂಡು ಬಾಡಿಗೆ ಎಲ್ಲ ಕಲೆಕ್ಟ್ ಮಾಡಿಕೊಂಡು ಇವಾಗ ಬಿಡ್ತಾ ಇದ್ದೀವಿ. ಇವಾಗ ಈ ಮಾರ್ಕೆಟಿಂದ ತೆಗಿಯೋದಿದೆಯಲ್ಲ ಗುರು, ಈ ಮಾರ್ಕೆಟಿಂದ ಹೊರಗಡೆ ಹೋಗೋ ಅಷ್ಟರಲ್ಲಿ ಒನ್ ಅವರ್ ಇಲ್ಲ ಎರಡು ಅವರ್ ಬೇಕು ಮಿನಿಮಮ್. ಅಷ್ಟು ಜಾಮ್ ಆಗಿದೆ ಮಾರ್ಕೆಟ್ ಅಂತೂ. ಹುಡುಗರಿಂದ ಅವರೇ ನೋಡಿಕೊಂಡು ಗಾಡಿಗಳು ಯಾವೂ ಖಾಲಿನೇ ಆಗಿಲ್ಲ. ಇದ್ದೇ ಎಲ್ಲ ಫುಲ್ ಜಾಮ್ ಆಗೈತೆ. ಅದಕ್ಕೆ ಕಾಯ್ತಾ ಇದ್ದೀನಿ ಗಾಡಿ ರನ್ನಿಂಗಲ್ಲಿಟ್ಟು. ನೋಡಿ, ಗಾಡಿ ಸ್ಟಾರ್ಟ್ ಮಾಡಿಕೊಂಡು ರನ್ನಿಂಗಲ್ಲಿ ಇಟ್ಕೊಂಡು ಕಾಯ್ತಾ ಇದ್ದೀನಿ. ಇದೇ ಮಂಡಿಗೆ ಗುರು ಬಂದಿದ್ದಿದ್ದು. ಮಂಡಿ ಮುಂದೆ ಯಾವತ್ತು ಬಂದು ಹಾಕ್ದವರು ಇವತ್ತರೆಗೂ ಹಂಗೆ ಐತೆ ಗಾಡಿ. ಇವಾಗ ತೆಗಿತಾ ಇದ್ದೀನಿ ನೋಡಿ. ಆ ಕಡೆ ಪಕ್ಕದಲ್ಲಿ ಮಿರರಲ್ಲಿ ನೋಡ್ಬೋದು ನೀವು, ಅಲ್ಲಿ ಬುಲೆರೋ ಅಡ್ಡ, ಈ ಕಡೆನೂ ಎಲ್ಲ ಅಡ್ಡ, ಹಿಂದೆ ಬೇರೆ ಆಟೋಗಳು. ಹ್ಮ್ ಅಲ್ಲಿ ನೋಡ್ರಿ ಹಿಂದೆ ಆಟೋ ರಿವರ್ಸ್ ಗೇರ್ ಹಾಕಿದ್ರೆ. ಯಪ್ಪ, ಏನ್ ಗುರು ಇಷ್ಟು ಜಾಮ್ ಆದ್ರೆ ಯಾವಾಗ ಗುರು ನಾವು ತೆಗಿಯೋದು ಗಾಡಿನ? ಫಸ್ಟ್ ಇಲ್ಲಿಂದ ಮಾರ್ಕೆಟಿಂದ ಗಾಡಿ ತಗೊಂಡು ಹೋಗೋಣ ಬನ್ನಿ. ಮಾರ್ಕೆಟಿಂದ ಹೊರಗಡೆ ತಗೊಂಡು ಡೈರೆಕ್ಟಾಗಿ ನೈಸ್ ರೋಡ್ ಹತ್ಬಿಟ್ವಿ ಬಂದು. ಕೆಂಗೇರಿ ಮೇಲೆ ಬಂದು ಇಲ್ಲಿ ಯಾವುದೋ ಗಾಡಿ ಕೆಟ್ಟು ನಿಂತೋಗ್ಬಿಟ್ಟಿದೆ. ಡೀಸೆಲ್ ಏನೋ ಲೀಕ್ ಆಗ್ತಿದೆ, ಸ್ವಲ್ಪ ಥ್ರೋ ಮಾಡಿದ್ರೆ ಸ್ಟಾರ್ಟ್ ಆಗುತ್ತೆ ಅಂದರು. ಥ್ರೋ ಮಾಡಿಕೊಟ್ವಿ, ಆಗಲಿಲ್ಲ. ಅದಕ್ಕೆ ಇವಾಗ ಇಲ್ಲಿಂದ ಹೊರಡ್ತಾ ಇದೀವಿ ನಾವು. ಇಲ್ಲಿಂದ ಎಲ್ಲಿಗೆ ಹೊರಡ್ತಾ ಇದೀವಿ ಅಂದರೆ ನೆಲಮಂಗ್ಲ ಶೋರೂಮ್ ಹತ್ರ ಹೋಗ್ತಾ ಇದೀವಿ ಗುರು. ಈಗ ಗಾಡಿಯ ಸರ್ವಿಸ್ ಟೈಮ್ ಬೇರೆ ಹತ್ರ ಬಂದಿತ್ತು ನೋಡ್ರಿ. ಒಂದು ಐವತ್ತಕ್ಕೆ ಮಾಡಿಸ್ಬೇಕಾಗಿತ್ತು, ಒಂದು ಐವತ್ತೊಂದು ಹೊಡ್ಬಿಟ್ಟಿದೆ ಈಗಲೇ ಗಾಡಿ.
ಇನ್ನು ಒಂದು ಸಾವಿರದ ಒಂಬೈನೂರು ಜಾಸ್ತಿ ಹೊಡ್ಬಿಟ್ಟೈತೆ, ಮಾಡಬೇಕಾಗಿತ್ತು. ಸರಿ ಸರಿ ಅಣ್ಣ. ಇಲ್ಲಿಂದ ಶೋರೂಮ್ ಹತ್ರ ಹೋಗಿ ಸರ್ವಿಸ್ ಇವತ್ತೇ ಮಾಡ್ತಾರೋ ನಾಳೆ ಮಾಡ್ತಾರೋ ಹೋಗಿ ವಿಚಾರಿಸ್ಕೊಂಡು ನೋಡೋಣ ಬನ್ನಿ. ಮೂರು ದಿನ ಆಯಿತು ನಮ್ಮ ಏರಿಯಾಗೆ ಬಂದು ಮನೆಗೆ ಹೋಗಿಲ್ಲ, ಫಸ್ಟ್ ಮನೆಗೆ ಹೋಗ್ಬೇಕು. ಅಲ್ಲಿಂದ ಬಂದು ನೆಲಮಂಗ್ಲ ಶೋರೂಮ್ ಒಳಗಡೆ ಬಿಟ್ಟು ಸರ್ವೀಸು ಎಲ್ಲ ಏನು ಪ್ರಾಬ್ಲಮ್ ಅಂತ ಎಲ್ಲ ಹೇಳಿ, ಎ ಸಿ ಬೇರೆ ಬರ್ತಾ ಇರಲಿಲ್ಲ, ಅದನ್ನು ಪ್ರಾಬ್ಲಮ್ ಎಲ್ಲ ಹೇಳಿ ಇವತ್ತು ಗಾಡಿ ಕೊಡೋಕ್ಕಾಗಲ್ಲ ಅಂದರು. ಅದಕ್ಕೆ ನಾಳೆ ಕೊಡ್ತೀನಿ ಅಂದರು. ಇವಾಗ ಇಲ್ಲಿಂದ ಮನೆಗೆ ಹೋಗ್ತಾ ಇದೀವಿ ನಾವು. ಇಲ್ಲಿಂದ ಮನೆಗೆ ಹೋಗಿ ಆರಾಮಾಗಿ ತಿಂದು ಮಲಿಕೊಳ್ಳೋದಷ್ಟೇ. ಹೋಗೋಣ ಗುರು, ಬ್ಯಾಗ್ ಎತ್ಕೊ.
ನೋಡಿ. ಗಾಡಿಯಲ್ಲಿ
ಈ ಟ್ರಿಪ್ಪು ಈ ಥರ ಮುಕ್ತಾಯ ಆಯಿತು. ಮುಂದಿನ ಟ್ರಿಪ್ಪಲ್ಲಿ ಮತ್ತೆ ಸಿಗೋಣ.
ಇವಾಗ ಚಿಕ್ಕಬಳ್ಳಾಪುರ ಹೋಗ್ತಾ ಇದ್ದೀವಿ ಬಸ್ಗೆ.
Tata, bye bye, take care.